ಕ್ಲಾಸಲ್ಲಿ ಫುಲ್ಲು ಎಂಜಾಯ್ ಮಾಡ್ತಿರ್ತೀವಿ. ನಾನು ಅವನಿಗೆ ಉರ್ಸೋದು, ಅವ್ನು ನನಗೆ ಉರ್ಸೋದು.
Stop it.
ಉರ್ಸಿದ್ಮೇಲೆ ನಾನು ಉರ್ಕೊಂಡಿರ್ತೀನಿ ಒಂದ್ ಸ್ವಲ್ಪ ಹೊತ್ತು. ಆಮೇಲೆ ಮತ್ತೆ ನಾನು ಅವನಿಗೆ ಅವ್ರ ಹುಡುಗಿ ಹೆಸರು ಇಟ್ಕೊಂಡು ಉರ್ಸೋದು, ಅವನಿಗೆ ನನ್ನ ನಮ್ಮ ಹುಡುಗಿ ಹೆಸರು ಇಟ್ಕೊಂಡು ಉರ್ಸೋದು.
ಹೆಂಗೆ ಏನು ಅಂತ ಅದು ಗೊತ್ತಿಲ್ಲ ಕಣ, ನಮ್ ತಾಯಿ ಸತ್ತೋಗುವೆ, ನಾನಿನ್ನು ಚಿಕ್ಕ ಹುಡುಗ.
ಆ ಥರ ಎಲ್ಲ ಮಾಡ್ತಿರ್ತೀವಿ. ಜಗಳ ಆಡ್ತೀವಿ, ಮತ್ತೆ ಹತ್ತು ನಿಮಿಷಕ್ಕೆ ಆಮೇಲೆ ಸರಿ ಹೋಗ್ಬಿಡ್ತೀವಿ ಹಂಗೆ.
ಈ ನನ್ನ ಮಗ ಇದನ್ನಲ್ಲ, ಚಾಲ್ ಬಾಸ್ ನನ್ನ ಮಗ.
ನೀವ್ ಯಾವ ತರ ಮಾಡ್ತೀರಾ?
ಹುಡುಗರು ಬೆಸ್ಟ್, ಹುಡುಗಿರು ಬೆಸ್ಟ್, ಹಂಗೇನಿಲ್ಲ. ಎಲ್ಲರಿಗೂ ಕಾಡಿಸ್ಕೋತಾ ಇರ್ತೀವಿ ಆರಾಮಾಗಿ, ಅವರು ಕಾಡಿಸ್ತಾ ಇರ್ತಾರೆ. ಕ್ಲಾಸಲ್ಲಿ ಆರಾಮಾಗಿರ್ತೀವಿ, ಎಂಜಾಯ್ ಮಾಡ್ತಾ ಇರ್ತೀವಿ. ಎಲ್ಲ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ. ಒಬ್ರಿಗೊಬ್ರು ಮಾತಾಡೋ ವರ್ಡ್ಸ್ಗಳು ಇರ್ತಾವಲ್ಲ, ಅವೇ ಒಂಥರ ಡಿಫ್ರೆಂಟ್ ಆಗಿ ಒಂದೊಂದ್ಸರಿ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಅದನ್ನೇ ಮಾತಾಡೋ ಇದು ರೀತಿ ಎಲ್ಲ. ಇನ್ನು ಹೊರಗಡೆ ತಿರ್ಗಾಡೋದು, ಸುತ್ತಾಡೋದು ಎಲ್ಲ ಇರ್ತವೆ. ಅದ್ ಅದಷ್ಟೇ.
ಅದೆಲ್ಲ ಬೆಸ್ಟ್ ಮೆಮೊರೀಸ್ ಇರುತ್ತೆ.
Best memories. ಉರ್ಸೋದು
ಉರ್ಸೋದು ಉರ್ಸ ಉರ್ಸೋದು ಅವ್ರಿಗೆ ಉರ್ಸೋದು, ನಮಗ್ ನಾವು ಉರ್ಸ್ಕೊಳೋದು ಅಷ್ಟೇ, ಕಿತ್ತಾಡೋದು ಅಷ್ಟೇ.
ಅಷ್ಟೇ ಇರುತ್ತೆ ಕಾಲೇಜ್ ಲೈಫಲ್ಲಿ. ಅದ್ ಬಿಟ್ಟು ನೀನ್ ಬೇರೆ ಇರಲ್ಲ?
ಬೇರೆ ಏನಿಲ್ಲ ಬ್ರೋ. ಅವನಿಗೆ ತುಂಬಾ
ಅವೆಲ್ಲ ಗೊತ್ತಿಲ್ಲ, ಜಸ್ಟ್ ಬೆಸ್ಟ್ ಫ್ರೆಂಡ್ಸ್ ಇದಾರೆ ಅಷ್ಟೇ ನನ್ಗೆ.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ ಕತೆ?
ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಏನಯ್ಯ? ನಾನ್ ಪೆದ್ದ.
ಆ, ಇಲ್ಲ ಇಲ್ಲ, ಆಗಿತ್ತು, ಆದ್ರೆ ಆ ಇವಾಗೇನಿಲ್ಲ, ಜಸ್ಟ್.
ನಿಮ್ಗೆ ಯಾರ ಮೇಲೂ ಕ್ರಶ್ ಆಗಿಲ್ಲ ಕಾಲೇಜಲ್ಲಿ? ಯಾಕೆ ಅದೇ ಯಾಕೆ ಅಂತ?
ಏ ಇಲ್ಲ, ಅಂದ್ರೆ ಜಸ್ಟ್ ಕ್ರಶ್ ಅದು, ಜಸ್ಟ್ ಕ್ರಶ್.
ಹುಡುಗಿ ಹತ್ರ ಹೇಳೋ ಪ್ರಯತ್ನನೂ ಮಾಡಿಲ್ಲ?
ಹೇಳಿದೆ ಎಲ್ಲ ಕಂಪ್ಲೀಟ್ ಆಗಿ, ಬಟ್ ಆದ್ರೆ ನನಗೆ ಒಂದ್ ಸ್ವಲ್ಪ ಕೊನೆ ಕೊನೆಗೆ ಬೇಡ ಅನಿಸ್ಬಿಡ್ತು.
ಬೇಡ ಅನ್ಸುತ್ತೆ, drop.
ಬೇಡ ಅನ್ಸ್ಬಿಡ್ತು, ಡ್ರಾಪ್.
ಅದೇ ನೀವ್ ಯಾರಿಗ ನಿಮ್ಗೆ ಯಾರು ಕ್ರಶ್ ಇದಾರ? ಅವ್ರಿಗೆ ಏನಾದ್ರು ಹೇಳಿದೀರಾ?
ನಮಗ್ ನೋ ಕ್ರಶ್ No love ಏನಿಲ್ಲ ಬ್ರೋ ನಮ್ದು.
ಹೌದಾ? ಯಾಕೆ brother?
ಏನ್ ಅದೆಲ್ಲ ಸುಮ್ನೆ ಒಂದ್ ಸ್ವಲ್ಪ ದಿನ ಇರೋದು ಚೆನ್ನಾಗಿ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ, ಆಮೇಲೆ ಹೋಗ್ತಾ ಹೋಗ್ತಾ ಸುಮ್ನೆ ಅದು ದೂರ ಆಗೋದು, ಆಮೇಲೆ ನಾವು ಏ, ನೋವು ಪಡೋದು ಅವೆಲ್ಲ ಸುಮ್ನೆ ವೇಸ್ಟ್. ಅದಕ್ಕೆ ಇಷ್ಟನೇ ಇಲ್ಲ ನನಗೆ.
ಬಿಸ್ನೆಸ್ ಮಾಡೋದ್ ಬೆಟ್ರ, ಜಾಬ್ ಮಾಡೋದ್ ಬೆಟ್ರ?
ನಮ್ಗ್ ಗೊತ್ ನಮಗೆ ಗೊತ್ತಿರೋ ಜಾ ಏನ್ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂತಿದೀವೋ ಅದ್ರ ಮೇಲೆ ಜಾಬ್ ಮಾಡೋದು ಒಂದ್ ಹತ್ತು ವರ್ಷ. ಅದಾದ್ಮೇಲೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು.
ಬಿಸ್ನೆಸ್ ಬೆಟರ್ ಅಂತ.
ಹಾ. ಆಮೇಲೆ ನಮ್ದೇ ಒಂದ್
ಅಂದ್ರೆ ಎಲ್ಲ ನೋಡಿ, ಗೌರ್ಮೆಂಟ್ ಜಾಬ್, ಸ್ಟಡೀಸ್, ಕಾಂಪಿಟೇಟಿವ್ಸ್ ಎಲ್ಲ ಪ್ರಿಪೇರ್ ಆಗ್ತಾರೆ. ಫೈವ್ ಇಯರ್ಸ್, ಟೆನ್ ಇಯರ್ಸ್ ಎಲ್ಲ ಅದನ್ನೇ ಕಾನ್ಸಂಟ್ರೇಟ್ ಮಾಡ್ತಾರೆ. ಬಟ್ ಅದರ ಬಗ್ಗೆ ನಿಮ್ಮ ಒಪಿನಿಯನ್?
ಅದ್ರ ಬಗ್ಗೆ ನಮಗೂ ಇಷ್ಟ ಇದೆ ಬ್ರೋ, ಆದ್ರೆ ಏನ್ ಮಾಡ್ತೀರಾ, ಆಗಲ್ವೇ, ಫ್ರೆಂಡ್ಶಿಪ್ ಹಂಗೈತೆ.
ಬಿಸ್ನೆಸ್ ಅಂದ್ರೆ ಐಡಿಯಾ ಇರಬೇಕು ಅವರಿಗೆ, ಏನಾದ್ರೂ ಒಂದು ಇನೋವೇಟಿವ್ ಮೈಂಡ್ ತರ ಇರಬೇಕು ಇದ್ರೆ.
ವ್ಯಾಪಾರ ಅನ್ಮೇಕೆ ಒಸಿ ಚಮಕ್ಕಾಗಿ ಅಲ್ಲು ಬಾಯಿ ಬಿಟ್ಕೊಂಡು ಮಾಡ್ಬೇಕು ವ್ಯಾಪಾರನ.
ಇವಾಗ ಬಿಸ್ನೆಸ್ ಅಂದ್ರೆ ಫಾದರ್ಸ್ ಇಂದ ಎಲ್ಲ ಬಂದಿರುತ್ತೆ, ಆ ಥರ ಎಲ್ಲ ಇರುತ್ತೆ. ಎಕ್ಸಾಂಪಲ್ ಇವಾಗ ಫಾದರ್ ಬಿಸ್ನೆಸ್ ಮಾಡ್ತಾರೆ, ಅದೇ ಥರ ಏನಾದರೂ ಇದು ಇತ್ತು ಅಂತ ಅಂದ್ರೆ, ಐಡಿಯಾಸ್ ಇತ್ತು ಅಂದ್ರೆ ಅದ್ರ ಬಗ್ಗೆ ಬಿಸ್ನೆಸ್ ಕಂಟಿನ್ಯೂ ಮಾಡೋದು ಚೆನ್ನಾಗೆ. ಇಲ್ಲ ಬ್ಯಾಕ್ಗ್ರೌಂಡ್ ಒಪಿನಿಯನ್ ಏನೇ ಇಲ್ಲ ಅಂತ ಅಂದ್ರೆ, ಅದ್ರ ಬಗ್ಗೆ ಐಡಿಯಾನೇ ಇಲ್ದಂಗೆ ಹೊಸ್ದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ, ಇಂಪ್ರೂವ್ ಮಾಡ್ತೀವಿ ಅಂದ್ರೆ ಅವೆಲ್ಲ ಆಗೋದಿಲ್ಲ, ಅವೆಲ್ಲ ಇದು ಆಗೋದಿಲ್ಲ.
ಕಷ್ಟ ಆಗುತ್ತೆ. ಅಂಥವ್ರಿಗೆಲ್ಲ ಜಾಬೇ ಬೆಟ್ರು.
ಹಾಂ, ಅಂಥವ್ರಿಗೆಲ್ಲ ಜಾಬೇ ಬೆಟರ್, ಜಾಬು ಬೆಟರೇ. ಬಟ್ ಆದರೆ ಬಿಸ್ನೆಸ್ ಅಂದರೆ ಇನ್ನೂ ಚೆನ್ನಾಗೆ ಐಡಿಯಾಸ್ ಇರಬೇಕು ಮುಂಚೆನೆ, ಮುಂಚೆನೇ ಐಡಿಯಾಸ್ ಇರಬೇಕು, ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಬೇಕು.
ಇದೆ ಸರ್. ಒಂದು ಬೆಸ್ಟ್ ಜಾಬ್ ಬಿಸ್ನೆಸ್ ಐಡಿಯಾ ಹೇಳಿ. ಒಂದು ಬೆಸ್ಟು ಸಿಂಪಲ್ ಬಜೆಟಲ್ಲಿ ನಿಮ್ಗೊಂದು ಐದು ಥಾಟ್ ಇರುತ್ತಲ್ಲ, ಈ ಥರ ಮಾಡಬೇಕು ಅಂತ ಒಂದು ಬಿಸ್ನೆಸ್ ಐಡಿಯಾ ಹೇಳಿ.
ಅದೆಲ್ಲ ಗೊತ್ತಿಲ್ಲ, ಬಟ್ ಆದರೆ ಸಿಂಪಲಲ್ಲಿ ಹಿಂಗೆ ಅಂತದಲ್ಲ, ಬಿಸ್ನೆಸ್ ಅಂದರೆ ಕಾಂಪ್ಲಿಕೇಟೆಡ್ ಎಲ್ಲಾನು ಕಂಪ್ಲೀಟಾಗಿ.
ಕಾಂಪಿಟೇಷನ್
ಇವಾಗ ಯಾವುದೇ ಕಾಂಪಿಟೇಷನ್ ಇರುತ್ತೆ ಸಿಕ್ಕಾಪಟ್ಟೆ, ಎಷ್ಟೊಂದು ಪಿಯರ್ಸ್ ಇರ್ತಾರೆ ಕಂಪ್ಲೀಟಾಗಿ, ಅವೆಲ್ಲ ಆಗೋದಿಲ್ಲ ಅಷ್ಟು. ಸಿಂಪಲ್ ಅಂತಂದ್ರೆ ಅಂದರೆ ಯಾವುದೂ ಇಲ್ಲ, ಎಲ್ಲಾನು ಯಾವುದೇ ಸ್ಮಾಲ್ ಬರಲಿ ಅದು ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ. ಯಾವುದೇ ಒಂದು ಸಿಂಪಲ್ ಅಂತ ಇರಲಿ ಅದು ಕಾಂಪ್ಲಿಕೇಶನ್ಸ್ ಇದ್ದೇ ಇರುತ್ತೆ, ಅದರದ್ದೇ ಆದ ಕಾಂ.
ನನಗೆ ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಐತೆ, ಅದ ನಾನು ಬಿಸ್ನೆಸ್ ಚೂಸ್ ಮಾಡ್ತೀನಿ.
ಯಾಕೆ ಬೆಸ್ಟು ಅಂತ ಅನ್ಸುತ್ತೆ
ಅಂದ್ರೆ ಬೇಗ ಬೆಳಿಬೋದಲ್ಲ ಬಿಸ್ನೆಸ್. ಬಿಸ್ನೆಸ್ ಮಾಡ್ಬೋದು, ಅದೇನಾದ್ರೂ ನಮ್ಗೆ ಸೆಟ್ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಜಾಬ್ ಮಾಡ್ಬೋದಲ್ಲ ನೆಕ್ಸ್ಟ್.
ಆಪ್ಷನ್ ಇರುತ್ತೆ.